ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಯೋಜನೆಯ ಫಲಾನುಭವಿಗಳಿಗೆ ಮತ್ತು ಕಿರು ಉದ್ಯಮದಲ್ಲಿ ಆಸಕ್ತಿ ಇರುವವರಿಗೆ ಕಡೂರು ತಾಲೂಕಿನಲ್ಲಿ ಒಂದು ಸುವರ್ಣ ಅವಕಾಶ ಕಲ್ಪಿಸಲಾಗಿದೆ. ರೈತ ಬಜಾರ್ ಮಾರಾಟ ಮಳಿಗೆ. ಕಡೂರು ತಾಲೂಕಿನಲ್ಲಿರುವ ಕಡೂರು ಪ್ರಗತಿ ರೈತ ಉತ್ಪಾದಕ ಕಂಪನಿ ನಿಯಮಿತವು ರೈತ ಬಜಾರ್ ಮಾರಾಟ ಮಳಿಗೆಯನ್ನು ಪ್ರಾರಂಭಿಸಿದೆ. ಈ ಮಳಿಗೆಯಲ್ಲಿ ಸ್ವಸಹಾಯ ಸಂಘಗಳ ಸದಸ್ಯರು ತಯಾರಿಸಿದ ಉತ್ತಮ ಗುಣಮಟ್ಟದ ಆಹಾರ ಉತ್ಪನ್ನಗಳನ್ನು ಮಾರಾಟ ಮಾಡಲು ಅವಕಾಶವಿದೆ. ಸೌಲಭ್ಯಗಳು: ಉತ್ಪನ್ನಗಳಿಗೆ ಬ್ರ್ಯಾಂಡಿಂಗ್ ಮತ್ತು ಲೇಬಲಿಂಗ್ ವ್ಯವಸ್ಥೆ, ಉತ್ಪನ್ನಗಳ ಮಾರುಕಟ್ಟೆ ವ್ಯವಸ್ಥೆ. ಸಭೆಯ ವಿವರಗಳು. ಈ ಸುವರ್ಣ ಅವಕಾಶದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಕಡೂರು ಪ್ರಗತಿ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಮಾರ್ಚ್ 29, 2025. ಸಮಯ ಬೆಳಗ್ಗೆ 10:30. ಸ್ಥಳ ತಾಲೂಕು ಪಂಚಾಯಿತಿ ಕಡೂರು, ಸಮರ್ಥ್ಯಸೌಧ. ಸಭೆಯಲ್ಲಿ ಭಾಗವಹಿಸಬೇಕಾದವರು: ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಯೋಜನೆಯ ಫಲಾನುಭವಿಗಳು, ಕಿರು ಉದ್ಯಮ ಮಾಡುವವರು, ಕಿರು ಉದ್ಯಮ ಮಾಡಲು ಆಸಕ್ತಿ ಇರುವವರು. ಈ ಸಭೆಯು ಕಿರು ಉದ್ಯಮಗಳಿಗೆ ಉತ್ತಮ ಅವಕಾಶಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ.